ಅಕ್ರಮ ಪ್ರವೇಶ ಮಾಡಿದ್ರೆ ಕಾನೂನು ಕ್ರಮ. ಎಎನ್ಎಸ್ ಗೌಡ ಕುಟುಂಬಕ್ಕೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಖಡಕ್ ಎಚ್ಚರಿಕೆ. ಬಂಗಾರಪೇಟೆ ತಾಲೂಕಿನ ಎಸ್ಎನ್ ಸಿಟಿ ಬಳಿ ನಿರ್ಮಾಣ ಹಂತದಲ್ಲಿರುವ ಕಟ್ಟಡ ಕಾಮಗಾರಿ ನಡೀಬಾರದು ಅಂತ ಗಲಾಟೆ ಮಾಡುತ್ತಿರುವ ಎಎನ್ಎಸ್ ಗೌಡ ಹಾಗೂ ಅವರ ಕುಟುಂಬ ವರ್ಗಕ್ಕೆ ಸವಾಲು ಹಾಕಿರುವ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ, ನಿಮ್ಮ ಹೆಸರಿನಲ್ಲಿ ಜಮೀನು ದಾಖಲೆ ಇದ್ದ ಪಕ್ಷದಲ್ಲಿ ಮೂಲ ಪತ್ರವನ್ನು ತೆಗೆದುಕೊಂಡು ಬನ್ನಿ, ಅದು ಬಿಟ್ಟು ವಿನಾಕಾರಣ ಗಲಾಟೆ ಮಾಡುವುದು, ನಮ್ಮ ಜಮೀನಿಗೆ ಅಕ್ರಮ ಪ್ರವೇಶ ಮಾಡುವುದು ಸಮಂಜಸ ಅಲ್ಲ ಅಂತ ಪ್ರಶ್ನೆ ಮಾಡಿದ್ರು. ನನ್ನ ಮಗ ಎಸ್ ಎನ್ ನಿಶಾಂತ್ ಹೆಸರಿನ ಸನ್ಮಾರ್ಗ ಬಿಲ್ಡರ್ಸ್ ಅಡಿಯಲ್ಲಿ ಕಟ್ಟಡ ಕಾಮಗಾರಿ ನಡೀತಿದೆ. ಈ ಸಮಯದಲ್ಲಿ ಈ ಜಮೀನಿಗೆ ಸಂಬಂಧಿಸಿದಂತೆ ನಮ್ಮ ಹೆಸರಿಗೆ ಖಾತೆಯಾಗಿದೆ, ನಮ್ಮ ಹೆಸರಿಗೆ ಸೇಲ್ ಡೀಡ್ ಆಗಿದೆ, ಟೌನ್ ಪ್ಲಾನ್ ಅಪ್ರೂವಲ್ ಆಗಿದೆ, ಗ್ರಾಮ ಪಂಚಾಯತಿಯಿಂದ ಖಾತೆಯಾಗಿದೆ, ಪೊಸಿಷನ್ನಲ್ಲಿ ನಾವೇ ಇದ್ದೇವೆ, ಇದು ನಮ್ಮ ಜಮೀನು. ನೀವು ವಿನಾಕಾರಣ ನಮ್ಮ ಜಮೀನಿಗೆ ಅಕ್ರಮ ಪ್ರವೇಶ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ದಾಖಲಿಸೋದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಜಮೀನು ನಿಮ್ದು ಅನ್ನೋದಕ್ಕೆ ದಾಖಲೆ ಏನಿದೆ ನಿಮ್ಮ ಬಳಿ? ಜಮೀನು ನಿಮ್ದು ಅನ್ನೋದಕ್ಕೆ ದಾಖಲೆ ಇದ್ರೆ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿ, ಅದು ಬಿಟ್ಟು ವಿನಾಕಾರಣ ನಮ್ಮ ಜಮೀನಿಗೆ ಬಂದು ತೊಂದರೆ ಕೊಟ್ಟರೆ ಕಾನೂನು ಕ್ರಮ ಜರುಗಿಸೋದಾಗಿ ಎಚ್ಚರಿಕೆ ನೀಡಿದರು. ಬಂಗಾರಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ದಯಾನಂದ್ ರವರು ಎಎನ್ಎಸ್ ಗೌಡ್ರನ್ನ ವಶಕ್ಕೆ ಪಡೆದರು. ಇನ್ನು ಬಂಗಾರಪೇಟೆ ಕೋಲಾರ ಮುಖ್ಯ ರಸ್ತೆಯ ಸ್ಥಳದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಂಗಾರಪೇಟೆ ಪೊಲೀಸರು ಮುನ್ನೆಚ್ಚರಿಕಾ ಕ್ರಮ ವಹಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು. Tumatagere Shivaraju M, E five news, Bangarpet.
ಈ ನಮ್ಮ ಹೆಸರು ಖಾತೆ ಇದೆ, ನಮ್ಮ ಹೆಸರು ಸೇಲ್ ಡೀಡ್ ಇದೆ, ನಾವು ಟೌನ್ ಪ್ಲಾನ್ ಅಪ್ರೂವ್ ತೊಗೊಂಡಿದ್ದೀವಿ, ಮುನ್ಸಿಪಲ್ ನಮ್ಮ ಪಂಚಾಯತಿ ಖಾತೆ ಇದೆ, ಎಲ್ಲ ನಮ್ಮ ಪೊಸಿಷನ್ ನಾವಿದ್ದೀನಿ. ನಿಮ್ಮದು ಅನ್ನೋದಕ್ಕೆ ಬಂದು ದಾಖಲೆ ತೋರಿಸಿಪ್ಪ. ಯಾಕೆ ನಮ್ಮ ಜಾಗ ಬರ್ತೀರಿ ನೀವು? ನಮ್ಮ ಜಾಗದಲ್ಲಿ ಬಂದು ನಮ್ಮ ಪೊಸಿಷನ್ ಡಿಸ್ಟರ್ಬ್ ಮಾಡಿದ್ರೆ ನಾವು ನಿಮ್ಮ ಮೇಲೆ ನಾವು ನೀವು ಅಕ್ರಮ ಪ್ರವೇಶ ಮಾಡ್ತಾ ಇದ್ದೀರಿ ಅಂತ ಕಂಪ್ಲೇಂಟ್ ಕೊಡ್ತೀನಿ. ನಿಮ್ದು ಏನು ಸಂಬಂಧ ಇದ್ದರೆ ಕೋರ್ಟಲ್ಲಿ ನೋಡ್ಕೊಳ್ಳಿ, ನಿಮ್ಮ ಹೆಸರು ಡಾಕ್ಯುಮೆಂಟ್ ಮಾಡಿಸ್ಕೊಂಬನ್ನಿ. ನನ್ನ ಜಾಗ ನನ್ನ ಹೆಸರು, ನಮ್ಮ ಮಗನ ಹೆಸರಲ್ಲಿ, ಕಂಪ್ನಿ ಹೆಸರು ಪ್ರಾಪರ್ಟಿ. ನೀವೇನಾದರೂ ಕೂಡ ನನ್ನ ಸ್ವತ್ತಲ್ಲಿ ಅತಿಕ್ರಮ ಪ್ರವೇಶ ಮಾಡಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ನನ್ನ ಪ್ರಾಪರ್ಟಿ ತೊಂದರೆ ಆದರೆ ನಾನು ಡ್ಯಾಮೇಜಸ್ ಕ್ಲೈಮ್ ಮಾಡ್ತೀನಿ.